ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬೆಳಗ್ಗೆ ಇವತ್ತು ಎಲ್ಲ ಗುಟ್ಟೆ ಎದ್ದು ಜಳಕ ದೇವ್ರ ಪೂಜೆ ಎಲ್ಲನೂ ಮಾಡಿಕೊಂಡು ರೆಡಿಯಾಗಿದ್ದೀವಿ. ಇವತ್ತು ನಮ್ಮ ಲೈಫ್ನೊಳಗೆ ಒಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಏನಂತಂದ್ರೆ ಇವತ್ತು ನಮ್ಮ ಮದುವೆ ಆದಂಥ ದಿನ ನೋಡ್ರಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಯಿತು ಅಂತೇಳಿ. ಅದ್ರಾಗ ನೈಟ್ ಯಜಮಾನ್ರು ಲೇಟಾಗಿ ಬರ್ತಾರೆ, ಆಮೇಲೆ ಥಂಡಿ ಒಂದು ಭಾಳ ಇರ್ತೈತೆ ರೀ. ಸೊ ಅದಕ್ಕಂತೇಳಿ ಬೆಳಗ್ಗೆ ಹೋಗಿ ಬಂದುಬಿಟ್ವಪ್ಪ ಅಂತಂದ್ರೆ ರಾತ್ರಿ ಇನ್ನೊಂದು ಪ್ಲ್ಯಾನಿಂಗ್ ಐತಿ. ಸೊ ಅದು ಆದರೂ ಆಗ್ಬೋದು, ಆಗದೇನೆ ಇರ್ಬೋದು, ಗ್ಯಾರಂಟಿ ಹೇಳೋಕ್ಕಾಗಲ್ಲ ಯಜಮಾನ್ರದ್ದು ಟೈಮ್ ಟೇಬಲ. ಅದಕ್ಕಂತೇಳಿ ನಾವು ಬೆಳಗ್ಗೆನೇ ಹೊರಟಿದ್ದೀವಿ ರೀ. ಆಲ್ರೆಡಿ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ, ಯಜಮಾನ್ರು ಕೂಡ ರೆಡಿ ಆಗಿದ್ದಾರೆ. ಸೊ ನಾನು ದೇವ್ರು ಎಲ್ಲರಿಗೆ ನೀರು ಕಾಸಿಕೊಟ್ಟು ಚಹಾ ಮಾಡಿ ಹಾಲು ಕಾಸಿ ದೇವ್ರ ಪೂಜೆ ಮಾಡಿ ನಾನು ಇವಾಗ ರೆಡಿ ಆಗಿದ್ದೀನಿ ನೋಡಿರಿ. ಈ ಡ್ರೆಸ್ ಯಜಮಾನ್ರಿ ಆ್ಯನಿವರ್ಸರಿಗೆ ಅಂತೇಳಿ ಗಿಫ್ಟ್ ಮಾಡಿದ್ದಾರೆ. ಸೊ ವೇರ್ ಮಾಡಿದ್ದೀನಿ ನೋಡಿರಿ. ಅವರೇ ಪಸಂದಿಲ್ಲ, ನನ್ನ ಅಂತೂ ಕರ್ಕೊಂಡು ಹೋಗಿಲ್ಲ, ಅವರೇ ತೊಗೊಂಡು ಬಂದಾರ. ಜಸ್ಟ್ ಫೋಟೋ ಕಳ್ಸಿದ್ರು ವಾಟ್ಸಪ್ದಾಗ, ಅವ್ರ ಚಾಯ್ಸನ್ನೇ ನೋಡಿರಿ ಫ್ರೆಂಡ್ಸ್. ಇದು ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ ಬರ್ರಿ ಹೆಂಗೆ ಕಾಣಿಸ್ತದೆ ಅಂತೇಳಿ. ಈ ಥರ ವೇಲ್ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಈ ಥರದ ಟಾಪ ಬಾಟಮ ನೋಡ್ರಿ ಹೆಂಗೆ ಅನ್ಸಾಗ್ತದ ಕಮೆಂಟ್ ಮಾಡಿರಿ. ಅವ್ರದೇ ಪಸಂದ ನೋಡ್ರಿ ಫ್ರೆಂಡ್ಸ್, ನಾನಂತೂ ಹೋಗಿಲ್ಲ. ಸೈಜನ್ನು ಕೂಡ ಕರೆಕ್ಟ್ ಐತಿ, XXL ಅಂತ ಹೇಳಿದೆ. ಆ್ಯಕ್ಚುಲಿ ಒಂದು ಸೈಜ್ ಹೆಚ್ಚಿಗಿರ್ಲಿ ಅಂತೇಳಿ XXXL ತರ್ತೀನಿ ನಾನು. ಅದೇನಾಗ್ಬಿಡ್ತಂದ್ರೆ ಈ ಶೋಲ್ಡ್ರ್ ಎಲ್ಲ ಜಾಸ್ತಿ ಆಗಿ ಹಿಂಗೆ ಇಳಿಯಕ್ಕೆ ಚಲೋ ಆಗ್ತದೆ, ಕಂಫರ್ಟಬಲ್ ಅನ್ಸಲ್ಲ, ಇಲ್ಲೆಲ್ಲ ಒಂದೊಂದು ಥರ ಆಗುತ್ತೆ. ಫಿಟ್ಟಿಂಗ್ ಹಿಡ್ಕೊಂಡ್ರೆ ಅಷ್ಟು ಸೇಫ್ ಕೊಂಡ್ರಲ್ಲ, ಬಟ್ ಕರೆಕ್ಟಾಗಿ XXL ಪರ್ಫೆಕ್ಟಾಗಿ ಕುಂತೈತಿ. ಇದಕ್ಕೆ ಎಷ್ಟು ಕೊಟ್ರಿ ರೊಕ್ಕ? ರೊಕ್ಕ ಎಷ್ಟು ಕೊಟ್ರಿ?
1070.
1070 ರೂಪಾಯಿ. 1070 ರೂಪಾಯಿ ರೀ. ಏಕ್ದಮ್ ಪಾರ್ಟಿ ವೇರ್ ಅಂತಾರಲ್ಲ ಆ ಥರದ್ದು ಡ್ರೆಸ್ ನೋಡ್ರಿ ಇದು. ಇದ್ರದ್ದು ಮ್ಯಾಚಿಂಗ್ ಶರ್ಟ್ ತಗೋ ಅಂತ ಹೇಳಿ ಅವರಿಗೆ, ಅವ್ರ ಶರ್ಟ್ ಅಂತೂ ತೊಗೊಂಡಿಲ್ಲ. ಸೊ ನನಗಂತೂ ಈ ಥರ ಡ್ರೆಸ್ ತೊಗೊಂಡು ಬಂದಿದ್ದಾರೆ ನೋಡ್ರಿ. ಹೆಂಗೆ ಖರ್ಚಾಗ್ತದ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಈ ಥರ ಐತೆ ನೋಡ್ರಿ. ಇಬ್ರು ಮ್ಯಾಚಿಂಗ್ ಹಾಕಿದ್ವಿ. ಇಬ್ರು ಮ್ಯಾಚಿಂಗ್ ತೊಗೋಬೇಕನ್ನ ಭಾಳ ವರ್ಷದ ಕನಸು ನಂದು, ಅದು ಸಮಯ ಈಡೇರಕ್ಕಾಗಲ್ಲ. ಈ ಥರದ್ದು ಒಂದು ಶರ್ಟ್ ತೊಗೊಂಬಂದ್ಬಿಟ್ಟಿದ್ರೆ ಆಗ ಹೋಗ್ಬಿಡ್ತಿತ್ತು. ನನ್ನ ಕಡೆಯಿಂದ ಅವ್ರಿಗೆ ಗಿಫ್ಟ, ಅವ್ರ ಕಡೆಯಿಂದ ನನ್ನ ಗಿಫ್ಟ್ ಅನ್ನಂಗೆ ಆಗ್ತಿತ್ತು. ಬಟ್ ನೋಡ್ರಿ ಹಿಂಗೈತಿ ಒಂಥರ ಇದು ಅರಿವಿ ಏನಂದ್ರೆ ಸಿಲ್ಕ್ ಟೈಪ್ ಬರ್ತೈತ್ರಿ.
ಹ್ಞೂ ಹ್ಞೂ
ಮತ್ತು ಸ್ಮೂತ್ನು ಕೂಡ ಐತಿ. ಸಿಲ್ಕ್ ಅಂತೇಳಿ ಹಿಂಗೆ ಬೀರ್ಸೋದು ಏನೇ ಇಲ್ಲ, ಬಟ್ ಪದೇ ಪದೇ ಇಸ್ತ್ರಿಗೆ ಬರ್ತಿದೆ. ಸ್ಟೋನ್ ವರ್ಕ್, ಕಿಟಲ್ ವರ್ಕ್ ಅದೆಲ್ಲನೂ ಕೂಡ ಐತಿ. ಲುಕ್ ಅಂದ್ರೂ ಸೂಪರ. ನೀವು ಕೂಡ ಹೇಳ್ಬೇಕು ಕಮೆಂಟ್ ಮಾಡಿ. ನಾವು ಇವತ್ತು ಗಂಡ ಹೆಂಡತಿ ಮ್ಯಾಚಿಂಗ್ ಆಗ್ಬೇಕಂದ್ರೆ ಇವತ್ತು ನಾನು ನನ್ನ ಮಗ ಮ್ಯಾಚಿಂಗ್ ಆಗಿ ಆಕಿನ ಡ್ರೆಸ್ ಇದೆ ಕಲರ್ ಐತಿ. ಸೊ ಹಾಗಾಗಿ ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗ್ತೀನಿ. ಇವಾಗ ಹೊರಟಿದೆ ನೋಡ್ರಿ ಫ್ರೆಂಡ್ಸ, ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆಯ್ತು ಅಂತೇಳಿ. ನೋಡ್ರಿ ಮಗಳು ನಾನು ಮ್ಯಾಚಿಂಗ್ ಆಗಿದ್ದೇವೆ.
ಹ್ಞೂ.
ಹಚ್ಕೊಂಡಲ್ರಿ ಇವ್ರದರಿ ಭಾಳ ಚೌಕಶಿ ಇರ್ತದ್ರಿ. ಸರಿ
चमकी चमकीच लावलं एक.
ಪಪ್ಪಲ ಚಸ್ಮಾ ಅಲ್ಲೇ ಚಸ್ಮಾ.
ಪಾರ್ಕಿಂಗ್ದಾಗ ಬಂದೀವಿ ನೋಡ್ರಿ ಸದ್ಯಕ್ಕೆ. ಮಕ್ಕಳು ಇಬ್ಬರು ಇವತ್ತು ಶನಿವಾರ ಐತ್ರಿ ಫ್ರೆಂಡ್ಸ್, ಥಂಡಿ, ಹಾಗಾಗಿ ಲಾಸ್ಟ್ ಸ್ಯಾಟರ್ಡೆ ಇರೋದ್ರಿಂದ ಲಘುಟನೆ ಬಿಡ್ತಿತ್ತು ಸಾಲಿ. 9:45ಕ್ಕೆ 8 ಗಂಟೆಗೆ ಹೋಗ್ತಿದ್ರು. ಹಂಗಾಗಿ ಒಂದೇ ತಾಸಿತ್ತು. ಸೊ ಅವ್ರಿಗೆ ಕಳ್ಸಿಲ್ರಿ ಇವತ್ತು.
अरे ग खाली लोळालाय, झाडू मारत चाललीस की.
ಹ್ಞೂ <laughs> ಕದಿ ಅಲೋ. ಪ್ರವಾಸ್ಲಕ ಇದು ಇಟ್ಕೋ ಇದನ್ನ.
बापरे, मी बदक बघितले यार, मी बदक बघितले, मी बदक बघितले पप्पी.
ಈ ಮಳಿ ಅದು ಬರಬಾರ್ದಂತ ಮಾಡ್ಯಾರೇನ್ರಿ ಹಿಂಗತೆ ಇದನ್ನ ದುಕಾನ್ದಾರಿಗೆ? ಇದು ದುಕಾನ್ದಾರಿಗೆ ಸಂಬಂಧ ಮಾಡ್ಯಾರಿಲ್ರಿ ಇದನ್ನ?
ದೇವರ ಆಶೀರ್ವಾದ ಮೊದಲು ಬೇಕು ನೋಡ್ರಿ ಫ್ರೆಂಡ್ಸ. ಹಂಗಾಗಿ ದೇವರ ಆಶೀರ್ವಾದ ತೊಗೊಳಕ್ಕೆ ಬಂದೀವಿ. ಇವಾಗ ಏನೈತಿ ಹೊರಟಿದ್ದೀವಿ ನೋಡ್ರಿ ಒಳಗಡೆ. ಮತ್ತು ವಿಡಿಯೋನ ಕೊನೆವರೆಗೂ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಕೇಸ್ ಅನ್ಕೊಂಡಿನಿ. ಥಂಡಿ ಹೆಂಗೈತ್ರಪ್ಪ, ನೆಗಡಿ ಕೆಮ್ಮ ನಿಮ್ಮ ಕಡೆಗೆಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನಮಗಂತೂ ಸ್ವಲ್ಪ ನೆಗಡಿ ಕೆಮ್ಮ ಹೆಲ್ತ್ ಅಪ್ಸೆಟ್ ಅಂತ ಐತೆ ಐತಿ. ಸೊ UK Savita ಚಾನಲ್ದಾಗೂ ವೀಡಿಯೋಗಳ್ನ ಹಾಕಾಕತ್ತೀನಿ, ಅಲ್ಲಿನ ನೋಡಿ ಸಪೋರ್ಟ್ ಮಾಡಿರಿ. ಇದು ಸ್ಪೆಷಲ್ ಲಾಗ್ ನೋಡ್ರಿ, ಹಾಗಾಗಿ ಸೆಪ್ರೇಟಾಗಿ ಈ ಚಾನಲ್ದೊಳಗೆ ಹಾಕ್ತೀನಿ, ಎಲ್ಲರೂ ನೋಡ್ರಿ. ಖಂಡಿತವಾಗ್ಲೂ ಕೂಡ ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿನಿ.
ಎಲ್ಲಿ
दिसायला तुला बघ ये.
ಕಾಣವಲ್ವು
लय छोटे ते इकडे येत बघ.
ನೋಡೋಣ.
बघ.
ಹಾ ನಡಿ.
किती छान छान आहे ना. पहिला इथं बदक होते का नाही?
ಪಿಲ್ಲು ಪಿಲ್ಲು.
पहिले इथं बदक होते का नाही? आता नाहीये.
ಚಲ್. ಮೀನ್ ಕಂಡವು ಆಪರಿ ಮಾಡತ್ತ ನೋಡ್ರಿ ಅವು.
पण तिथं काय तर रस्त्याचं शार्क
ನೀ ಅದನ್ನ ಹಾಕೊಂಡ್ರೆ ಹಾಕೋ, ಬಿಚ್ಚರ ಬಿಚ್ಚ ಅಪ್ಪು.
मग प्रसाद घेतो मी काढते.
ಮೊದಲು ಗುಡಿಯೊಳಗೆ ಪ್ರವೇಶ ಆದ್ಗುಟ್ಟನೆ ಯೋಗಿನಾಥ್ ಕಟ್ಟೆ ಅಂತೇಳ್ರಿ. ಮೊದಲು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಗರ್ಭಗುಡಿ ಮುಂದೆ ಹೋಗಿ ನಮಸ್ಕಾರ ಮಾಡೋದು ನೋಡ್ರಿ. ಸೊಲ್ಲಾಪುರದೊಳಗೆ ಪ್ರತಿಯೊಬ್ರಿಗೂ ಕೂಡ ಸಿದ್ದೇಶ್ವರ ಟೆಂಪಲ್ ಗೊತ್ತೇ ಇರ್ತೈತಿ. ಸೊ ಇವಾಗ ನಾವು ಕೂಡ ಇಲ್ಲಿ ಯೋಗಿನಾಥ್ ಕಟ್ಟೆ ಹತ್ರ ಬಂದು ಮೊದಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಂದೆರಡು ಸುತ್ತನ್ನು ಪ್ರದಕ್ಷಿಣೆನ ಹಾಕ್ತಾ ಇದೀವಿ ನೋಡ್ರಿ. ಇಬ್ಬರು ಜೋಡಿ ಹೆಜ್ಜೆ ಹಾಕ್ತಾ ಇದೀವಿ.
ಏ ಬಾರೋ ಪಿಲ್ಲು.
ಇವಾಗ ನೋಡ್ರಿ ಫ್ರೆಂಡ್ಸ, ಇಗುನಾಥ್ ಕಟ್ಟಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಇಲ್ಲಿ ಮುಂದೆ ಶರಣ ವೀರೇಶ್ವರ ಒಂದು ಮಠ ಐತ್ರಿ. ಸೊ ನಮ್ಮ ಊರ ಆರಾಧ್ಯ ದೈವ ರೀ ಫ್ರೆಂಡ್ಸ ಶ್ರೀ ಶರಣ ವೀರೇಶ್ವರ ಅವರು. ಸೊಲ್ಲಾಪುರದೊಳಗೂ ಸಿದ್ದೇಶ್ವರ ಗುಡಿಯೊಳಗೆ ಅಂದ್ರೆ ನಮ್ಮ ತವ್ರ ಮನೆ ಊರನ್ ದೇವ್ರ ನೋಡ್ರಿ. ಇಲ್ಲಿನೂ ಕೂಡ ಆ ದೇವರ ಒಂದು ಮಠ ಇರೋದು ನನಗೆ ಭಾಳ ಹೆಮ್ಮೆ ಮತ್ತು ಖುಷಿ ವಿಷಯ. ತವ್ರ ಮನೆ ಅಂದ್ರೆ ಶ್ರೀ ಶರಣ ವೀರೇಶ್ವರ ಅವರು ನಲತೋಟದಾಗ ಹುಟ್ಟಿ ಸೊಲ್ಲಾಪುರದೊಳಗೆ ಬಂದು ಐಕ್ಯ ಆಗಿದ್ದಾರೆ. ನಂದು ಹುಟ್ಟೂರು ತವ್ರ ಮನೆ ಮತ್ತು ನಂದು ಇಲ್ಲಿ ಕೊಟ್ಟೂರು ಸೊಲ್ಲಾಪುರ ನೋಡ್ರಿ. ಹಾಗಾಗಿ ನನಗೆ ಅಲ್ಲಿ ಗುಡಿಗೆ ಹೋದ್ರೆ ಪ್ರತಿ ಸರಿಗೂ ಇಲ್ಲಿ ಹೋಗಿ ನಮಸ್ಕಾರ ಮಾಡದೆ ಮುಂದೆ ಹೋಗಲ್ಲ ನಾನು.
ಹಾಂ, ಹಚ್ಕೊಮ್ಮ, ಹಚ್ಕೋ. ಹಚ್ಕೊಂಡಿದ್ದು.
ನಮ್ಮ ಮದುವೆಯಾಗಿ ನಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಇವತ್ತಿಗೆ ಸರಿಯಾಗಿ 12 ವರ್ಷ ಪೂರ್ಣಗೊಂಡವು ನೋಡ್ರಿ. 12 ವರ್ಷ ಇದೇ ಥರ 100 ವರ್ಷಗಳ ಕಾಲ ನಾವಿಬ್ಬರು ಜೊತೆ ಜೊತೆಯಾಗಿ ಕಷ್ಟನೋ ಸುಖನೋ ಎಲ್ಲವನ್ನು ಕೂಡ ಸಮವಾಗಿ ಹಂಚಿಕೊಂಡು ಜೊತೆಯಾಗಿ ಇರೋ ಥರ ಒಂದು ದೇವರ ಆಶೀರ್ವಾದ, ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದ ನಮ್ಮ ಒಂದು ತಲೆ ಮೇಲೆ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. ಮೊದಲು ದೇವರ ಆಶೀರ್ವಾದ ಬೇಕು. ಹಾಗಾಗಿ ಬೆಳಗ್ಗೆನೇ ದೇವಸ್ಥಾನಕ್ಕೆ ಬಂದಿದ್ವಿ, ದೇವರ ಆಶೀರ್ವಾದನೂ ಕೂಡ ಸಿಕ್ತು. ಹಾಗಾಗಿ ನಿಮ್ಮೆಲ್ಲ ಹಿರಿಯರ ಆಶೀರ್ವಾದನೂ ಕೂಡ ನಾನು ಬೇಡ್ತಾ ಇದ್ದೀನಿ. ನನ್ನೆಲ್ಲ ತಾಯಂದಿರು, ಹಿರಿಯರು, ಕಿರಿಯರು, ಹಿರಿಯರು ಆಶೀರ್ವಾದ ಮಾಡಿರಿ, ಕಿರಿಯರು ನಮಗೊಂದು ಒಳ್ಳೆ ಹಾರೈಸ್ರಿ. ಎಲ್ಲರೂ ಕೂಡ ಅಷ್ಟೇ ಸಾಕಷ್ಟು ಪ್ರೀತಿ ಪ್ರೋತ್ಸಾಹ ಕೊಡ್ತೀರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ಗೆ, ನಮ್ಮ ಫ್ಯಾಮಿಲಿ ಮ್ಯಾಗ ಇರಲಿ ಅಂತ ಹೇಳಿ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ದೇವಸ್ಥಾನಕ್ಕೆ ಬೆಳಗ್ಗೆ ಟೈಮ್ದೊಳಗೆ ಬಂದಿದ್ವಿ. ಒಂಥರ ಫ್ರೆಶ್ ವಾತಾವರಣ, ಇನ್ನೂ ಹೆಚ್ಚಿನ ಪಾಸಿಟಿವ್ ಎನರ್ಜಿ, ಒಂಥರ ಹಬ್ಬದ ವಾತಾವರಣ ಥರ ಅಂತ ಅನ್ಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ. ಸಾಕಷ್ಟು ಏರುಪೇರುಗಳು ಎಲ್ಲರ ಲೈಫಲ್ಲೂ ಬಂದು ಹೋಗ್ತಾವ. ದಾಂಪತ್ಯ ಜೀವನ ಅಂತಂದ್ರೆ ಅದೊಂದು ನಂಟನೇ ಬೇರೆ ಇರ್ತೈತೆ ನೋಡ್ರಿ. ನಾವೆಲ್ಲೋ ಹುಟ್ಟಿ ಬರ್ತೀವಿ, ಅವರೆಲ್ಲೋ ಹುಟ್ಟಿ ಬೆಳಿತಾರೆ. ಇಬ್ಬರನ್ನು ಕೂಡ ನಂಟು ಮಾಡುವಂಥ ಒಂದು ಬಾಂಧವ್ಯ ಅಂತಂದ್ರೆ ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಅದು ಮದುವೆ ಒಂದು ನೋಡ್ರಿ. ಮದುವೆ ಅಂತಂದ್ರೆ ಬರೀ ಹೆಣ್ಣು ಗಂಡು ಅಷ್ಟೇ ಒಂದಾಗೋದಲ್ಲ, ಎರಡು ಫ್ಯಾಮಿಲಿಯವರು, ಎರಡು ಊರನವರು, ಎಷ್ಟೋ ಜನರ ಒಂದು ಬಾಂಧವ್ಯ ಬೆಸೆಯುವಂಥದ್ದು ಬಂಧ ಅಂತಂದ್ರೆ ಅದು ಮದುವೆ ಒಂದು ಅನುಬಂಧ ನೋಡ್ರಿ. ಸೊ ನಮಗೂ ಸ್ವಲ್ಪ ಏರಿಳಿತಗಳು ಬಂದು ಹೋಗಿದ್ದಾವ. ಎಲ್ಲನೂ ಕೂಡ ಜೀವನದೊಳಗೆ ಬೇಕಂದಿದ್ದು ಸಿಗಲ್ಲ. ಬಟ್ ಏನು ಸಿಗುತ್ತೆ ನೋಡ್ರಿ, ಅದನ್ನ ನಾವು ಪ್ಲಸ್ ಮಾಡಿಕೊಂಡು ಮೈನಸನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ಅದನ್ನು ಏನಿಲ್ಲೋ ಅದನ್ನು ಪಡ್ಕೊಳೋದೇ ಜೀವನದ ಒಂದು ದಾರಿ ಅಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ.
ಕಲಿತವ ದೂರ ಮಾಡುವ ಶೂರ ಷಣ್ಮುಖ ಲಿಂಗಗೆ ಕರ್ಪೂರಾರ್ತಿ ಬೆಳಗಿರೆ ಕಾರುಣ್ಯ ಮುದರ ದೇವಗೆ ಶರಣು ಜನಕ್ಕೆ ವರವ ನಿತ್ಯನೋ ಪರಮ ಪಾರ್ವತಿ ಅರಸಗೆ ದರಿಯೊಳ ದಿಟ್ಟವದ ಮೂಲ ಸುನ್ನಲಾಪುರದ ಸಿದ್ಧಾರಾಮಗೆ ಕರ್ಪೂರಾರ್ತಿ ಬೆಳಗಿರೆ ಕಾರುಣ್ಯ ಮುದರ ದೇವಗೆ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಚೈತನ್ಯಮಾಮಿ ಕರ್ಪೂರ ದೀಪಂ ವಿರಾಜಯಾಮಿ. ಓಂ ವಾಗರ್ತವ ಸಂಪೃತೌ ವಾಗರ್ಥ ಪ್ರತಿಪತ್ತೈ ಜಗದ್ಪಿತೃ ವಂದೇ ಪಾರ್ವತಿ ಪರಮೇಶ್ವರೌ. ಸಾಂಬಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ್. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜಯ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಹಾರಾಜ ಕಿ ಜಯ.
केलं.
हां सर, thank you. <laughs>
पप्पी.
चेकसाठी ते आपण डीमार्टमध्ये गेल्यावर हो चेक करते बघा, असंच.
माझ्या शर्टात सगळं गुलाल लावतो ना, आपला अर्ध लावतो ना.
कधी पण बघ कसं करते तोंड.
पुढे ये रे.
पहिले आपण मागच्या वर्षी कुठे गेलो होतो माहिती आहे का तुला?
कुठं?
बुरमपूरला गेलो होतो का नाही?
हा, बुरामपूर.
बस बस.
आता बी आम्ही आता गेलो तरी. हा मामा.
ನೋಡ್ರಿ, ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿದ್ವಿ. ಯಜಮಾನ್ರು ಕೂಡ ಅಂಗಡಿಗೆ ಹೋದ್ರು ನೋಡ್ರಿ. ಈಗ ನಾಷ್ಟ ಮಾಡಾಕತ್ತೀನಿ. ಅವ್ರಿಗೆ ಗೊತ್ತಾಗೈತಿ, ಮತ್ತೆ ಬರ್ತೀನಿ ಟೈಮ್ ಶೀಟ್ ಬಂತಕ್ಕೆ ಹೋದ್ರು ಫ್ರೆಂಡ್ಸ. ಸೊ ಅದೇ ಕಾಯಿಲೆ ಕಾಯಿ ಚಟ್ನಿ ಮಾಡಿ ನೋಡ್ರಿ. ಕಾಯಿ ಚಟ್ನಿ ಅಂತೂ ಸಖತ್ತಾಗೈತಿ.
ಆಹಾ.
ಕಾಣಕತ್ತದ ಇಲ್ಲ?
ಕಾಯಿ ಚಟ್ನಿ ಮಾಡೀನ್ರಿ. ಈಗ ಮಸ್ತಾಗಿ ದೋಸೆ ಹಾಕ್ತೀನಿ.
डोस हा.
ಫಸ್ಟ್ನೇ ದೋಸೆ ನೋಡ್ರಿ, ಇದನ್ನ ದೇವ್ರಿಗೆ ಅದು. ಈಗ ದೋಸೆ ಹಿಟ್ಟಾಗ್ಲಿ, ಚಪಾತಿ ಆಗಲಿ, ರೊಟ್ಟಿ ಆಗಲಿ, ನಾವು ಫಸ್ಟ್ ಮಾಡತ್ನ್ಯಾಗ ಅಂತ ಹೇಳ್ತಾರ.
मम्मी, तेल? विसरते बघ घालायचं.
ಉಣ್ಣೋದಕ್ಕಾರ ತೇಲ್ ಹಾಕ್ಬೋದು, ದೇವ್ರಿಗೆ ಅದು ನಡಿತೈತಿ. ನಾವು ಸಣ್ಣವರಿದ್ದ ನಮ್ಮ ಅವ್ವ ಫಸ್ಟ್ನೇ ದೋಸೆನ ಮಾಡ್ರಿ ನಮ್ಮನ್ನೆಲ್ಲರನ್ನು ಹೊಸ್ಲಿ ಮ್ಯಾಗ ಕುಂದ್ರಸರು.
मम्मी, कशाला लागते?
ಯಾಕನ ಅದನ್ನ ಹೊಸ್ಲಿ ಮೇಲೆ ನಮ್ಮನ್ನೆಲ್ಲರನ್ನು ಕುಂದ್ರಿಸಿ ನಮ್ಮ ಮಾರಿ ಮ್ಯಾಗ ಇಳದೊಯ್ದು ಮ್ಯಾಗಿ ಮ್ಯಾಗ ಕೊಟ್ಟಾರ. ಕಾಗಿ ಅವೆಲ್ಲ ತಿಂದು ಹೋಗವು. ಅವಾಗ ತೆಗ್ದೆ ರೀ ಫಸ್ಟ್ನೇ ದೋಸೆ. ಈಗ ಮಕ್ಳಿಗೆ ಏನೈತಿ ಕಾಣತ್ತದ ಇಲ್ಲ? ಯಾಕಡೆ ಹಿಡ್ದೀನಿ ಕ್ಯಾಮರಾ? ಈ ಮನುಷ್ಯಾಗ ಗುಂಗುಂತ ಹಾಕೊಡ್ತೀನಿ ರೀ. ಭಾಳ ತೆಳ್ಳಗೆ ಹಾಕಕ್ ಹೋಗಲ್ಲ. ದಪ್ಪ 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 ಮಾಡಿ.
ना तुझ्या हाताने चांगलं येते, तशी माझ्या हातानेच फाडते तर.
ನಿಂಗೇನ ಬರಲ್ಲ ಮಾವ, ನಾ ಸಣ್ಣಕಿದಿ.
मग ಸ್ಪೆಷಲ್ ದೋಸಾ ಚಟ್ನಿ.
ಸ್ಪೆಷಲ್ ದೋಸಾ ಚಟ್ನಿ.
ಚಟ್ನಿ.
ನೀತಿನೂ ಮಸ್ತ್ ಕಾಕಾಗ ಪಿಲ್ಲುಗ ಹಾಕೊಡ್ತೀನಿ.
Special, special, special. हां, ओके.
ಪಿಲ್ಲುಗ ಕಾಕಾಗ ಪೈಲ.
ओके ओके. ए नाही नाही, मला पहिला.
ಯಾವಾಗ ತಿಂದೇನ ಅನ್ಸಕತ್ತದೇನು? ದೋಸೆ ಆಗಲಿ, ದೋಸೆನೇ ರೀ. ಫಸ್ಟ್ಗೆ ಹಾಕನ ಒಂದು ಎರಡು ಮೂರು ಅಷ್ಟು ಬೇಷ್ ಅನ್ಸಲ್ಲ, ಹೋಗ್ತಾ ಹೋಗ್ತಾ ಚಲೋ ಬರ್ತಾವೆ. ಆ್ಯಕ್ಚುಲಿ ನಾನು ಇದನ್ನ ಎಣ್ಣೆ ಅಂದ್ರೆ ಇದು ಎಣ್ಣೆ ಅಂಚನೆ ಐತ್ರಿ, ಅದೇನು ಜಾಸ್ತಿ ಕಿರಿಕಿರಿ ಅದು ಏನು ಆಗಂಗಿಲ್ಲ. ನಾ ಒಂದು ದೋಸೆ ಹಂಚಿನೊಳಗೆ ನನಗೆ ಚೆನ್ನಾಗಿ ಬರಲ್ರಿ. ಚಪಾತಿ ಹಂಚಿನಾಗೆ ಒಂದು ಮಸ್ತ್ ದೋಸೆ ಬರ್ತಾವ. ಅವ್ರು ವೈಫೈ ಕನೆಕ್ಟ್ ಮಾಡ್ಕೊಂಡು
<laughs>
ಟಿವಿ ನೋಡ್ಕೋತ ಕೂತಾರಿ.
ಫಸ್ಟ್ ಚಟ್ನಿ ದೋಸಾ.
ನೋಡ್ರಿ.
ಓಕೆ.
ಒಂದ್
मी मला पहिला.
ಎಲ್ಲರಿಗೂ ಹಾಕ್ಕೊಡ್ತೀನಿ. ಹಂಗೆ ನಾ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಭಾಳ ಅವಶ್ಯಕತೆ ಐತ್ರಿ. ಭಾಳ ಅಂದ್ರೆ ಭಾಳ.
ಬೇಕಾಗದೈತ್ ನೋಡ್ರಿ ಫ್ರೆಂಡ್ಸ್. ಜೀವನದೊಳಗ ಯಜಮಾನ್ರು ಸಾಕಷ್ಟು ಕಷ್ಟಗಳನ್ನ ನೋಡಿ ಬೆಳ್ದಾರ. ಮನೆ ಜವಾಬ್ದಾರಿ ತಗೊಂಡು ತಮ್ಗ ಫ್ಯೂಚರ್ ಪ್ಲಾನಿಂಗ್ ಅದೇನು ಮಾಡ್ಕೊಳ್ಳಾರ್ದನೆ ಮನೆ ಜವಾಬ್ದಾರಿ ತಗೊಂಡು ಹಿರಿ ಮಗನ ಸ್ಥಾನ ತುಂಬಿದಾರ. ಬಟ್ ನಮ್ಗ ಸ್ವಲ್ಪ ಕಷ್ಟ ಆದ್ರೂನು ಎಲ್ಲಾ ಒಂದು ಮಾಡಿದಂಥ ಪುಣ್ಯದ ಕೆಲಸ ಎಲ್ಲಾದ್ರೂ ಒತ್ತಟೆ ನಮ್ಗದು ತಟ್ಟುತ್ತ, ಎಲ್ಲಿ ವೇಸ್ಟ್ ಏನ್ ಆಗಂಗಿಲ್ಲ ಅಂತ ಅನ್ಕೋತೀನಿ. ಹಂಗಾಗಿ ನಿಮ್ಮಂತರ ಆಶೀರ್ವಾದದಿಂದ ನಮ್ಮ ದಾಂಪತ್ಯ ಜೀವನ ಇದೇ ತರ ಖುಷಿ ಖುಷಿಯಾಗಿ ಹೋಗ್ಲಿ. ನಾವು ಭಾಳ ಏರಿಳಿತಗಳನ್ನ ನೋಡೀವ್ರಿ ಲೈಫ್ನೊಳಗ. ಮದ್ವೆ ಆಗಿ ಇವತ್ತಿನ ತನ 12 ವರ್ಷ ಕಂಪ್ಲೀಟ್ ಆಯ್ತ್ರಿ ನಮ್ಮ ಮದ್ವೆ ಆಗಿ. ಸೊ ಕಷ್ಟನೋ ಸುಖನೋ ಒಟ್ನಲ್ಲಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ನಂದು ನಮ್ದು ಅನ್ನೋದೊಂದು ಭಾವನೆ ಮೂಡ್ಬೇಕು ನೋಡ್ರಿ ಫ್ರೆಂಡ್ಸ.
12. 13.
ಯಾರ ಹತ್ರನಾದ್ರೂ ಒಬ್ರಿಗೊಬ್ರು ಬಿಟ್ಕೊಳ್ಳಾರ್ದನೆ ನಮ್ಮ ಜೀವನ ಇನ್ನು ಮುಂದೆ ಏನಾಗಿದ್ದೋ ಕಷ್ಟಗಳೆಲ್ಲ ಓದು ಇನ್ಮೇಲೆ ಖುಷಿ ನೆಮ್ಮದಿ ಜೀವನ ನಮ್ಗ ಸಿಗ್ಲಿ ಅಂತೇಳಿ ನೀವು ಹಾರೈಸಿರಿ. ಈಗ ಮಕ್ಕಳಿಗೆ ಮತ್ತ ಶುಭಮೊಗ ಮೊದಲು ಹಾಕೊಡ್ತೀನಿ ರೀ.
ಸ್ಪೆಷಲ್ ಮಸ್ತ್ ಡೋಸಾ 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 ಡೋಸಾ.
ಶುಭ ಮಕ್ಕತನ ಈ ಕಡೆ ವಿಡಿಯೋ ಕಲ್ತ
त्याने व्हिडिओमध्येच नको म्हणतात.
ವಿಡಿಯೋ ನೋಡ್ಕೊಂಬಂತೆ
हां,
ದೋಸೆ ಹಾಕಿನಲ್ಲಿ
डोसा मला first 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 first.
ಪಿಲ್ಲ ನಿಂಗೆ ಹಾಕಿನಿ ಯಾಕು ಆ ದಿದ್ದಿಗೆ ನಿಂಗೆ ಹಾಕಿನಿಪ್ಪು. ಏ ನಿಂಗೆ ಕೊಡ್ತೀನಿ ತಮ್ಮ ನೋಡಿ ಹ್ಯಾಂಗೆ ಸೆಟ್ ದೋಸೆ ಥರ ಹಾಕತ್ತೀನಿ ರೀ ದಿಪ್ಪ ದಿಪ್ಪಾಗಿ. ಹಾಂ ತಗೋ ಅಪ್ಪ. ಚಟ್ನಿ ಹೆಂಗಾಗ್ಯದಪ್ಪಿ? ಮಸ್ತ್ ಆಗ್ಯದ. ಅವನ್ ಲಕ್ಷ ಯಾಕಡದ್ ನೋಡು ನೋಡು. ಚಟ್ನಿ ಮಸ್ತ್ ಆಗ್ಯದ, ಕೊಬ್ಬರಿ ಚಟ್ನಿ ನೋಡಪ್ಪಿ. ಸೊಕ್ಕಸ್ತೀನಿ ರೀ. ಏ ತಗೋರೋ. ಫ್ರೆಂಡ್ಸ್, ಇವಾಗ ನಾವು ಎಲ್ಲಿಗೆ ಹೊರಟೀವಪ್ಪ ಅಂತಂದ್ರೆ ನೋಡ್ರಿ, ಸದ್ಯಕ್ಕೆ ನಾವು ಶಾಪಿಂಗ್ ಮಾಡಕ್ ಹೊಂಟೀವಿ. ಎದಕ್ಕಪ್ಪ ಅಂತಂದ್ರೆ ಯಜಮಾನ್ರಿಗೆ ಏನಾದ್ರು ತಗೊಂಡ್ರ ಆಯ್ತು ಅಂತೇಳಿ. ಜೀವ ಕೇಳಲಾಗೈತ್ರಿ. ಖಾಲಿ ಟೈಮ್ದಾಗ ಏನಾರ ಮಾಡ್ತಿರ್ತೀನಿ, ಫೈನಾನ್ಸಲ್ಲಿ ಹೆಲ್ಪ್ ಮಾಡ್ತೀನಿ. ಬಟ್ ಇವತ್ತು ನಮ್ಮ ಮದ್ವೆ ಆ್ಯನಿವರ್ಸರಿ ಅದ, ಅದು ಏನಾದರೂ ಕೊಡ್ಬೇಕಂತ ಅನ್ಸಕತ್ತದ. ಅದಕ್ಕೆ ಶುಭಮ್ಗ ಫೋನ್, ಮೊದಲು ಮಲ್ಲುಗೆ ಫೋನ್ ಹಚ್ತೀನಿ ರೀ. ಮಲ್ಲು ಏನೈತಿ ಕೆಲ್ಸಕ್ಕೆ ಹೋಗ್ಯಾನಂತ. ಶುಭಮ್ ಅದನ್ನ ಕರ್ಕೊಂಡು ಹೋಗ್ರಿ ನಿಮ್ಗೆ ಏನಾರ ಬೇಕಾರಂತಂದು. ನನಗೆ ಗೊತ್ತಾಗಲ್ರಿ ಫ್ರೆಂಡ್ಸ್, ಹಂಗಾಗಿ ನಮ್ಮ ಮೈದಂದನ್ನ ಕರ್ಕೊಂಡು ಹೋಗ್ತೀನಿ, ಒಬ್ಬಾಕಿಗೆ ತಿಳಿಯಂಗಿಲ್ಲ. ಅದಕ್ಕಂತೇಳಿ ಈಗ ಶುಭಮ್ಮ ಪಿಲ್ಲು ಮುಂದೆ ಹೊಂಟಾರಿ, ನಾನು ಸ್ನೇಹ ಹಿಂದೆ ಹೊರಟಿದ್ದೀವಿ ನೋಡ್ರಿ. ನಾಷ್ಟ ಮಾಡಿದ್ವಿ ಎಲ್ಲರೂ, ನಾಷ್ಟ ಮಾಡ್ಕೊಂಡು ಹೊರಟಿದ್ದೀವಿ ರೀ. ಏನು ತಗೊಂತೀನಿ ಅಂತೇಳಿ ನೀವು ವೇಟ್ ಮಾಡೇ ನೋಡಬೇಕು. ಶುಭಮ್ಮ ಪಿಲ್ಲು ನೋಡ್ರಿ ಮುಂದೆ ಹೊಂಟ್ರ ಕಾಕ ಮಗ. ನಮ್ಮ ಮೈದಿಂದ ಇರೋದೆಲ್ಲ ಒಂಥರ ಫ್ರೆಂಡ್ಲಿ ರೀ, ಅಣ್ಣ ತಮ್ಮರ ಥರನೇ ಅದಾರ. ನಂಗೆ ಸುಮ್ಮನೆ ನಿಮಗೆ ಹೇಳ್ಬೇಕಂತೇಳಿ ಮೈದಿಂದರ ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾವು ಅಕ್ಕ ತಮ್ಮದಿರಂಗನೇ ಇರೋದು ನೋಡ್ರಿ. ಶುಭಮ್ ಆಯಿತು, ಮಲ್ಲು ಆಯಿತು, ನಮ್ಮ ಓಂಕಾರ ಅವ್ರಿ, ಅವ್ರು ನಮ್ಕಿನ್ನ ದೊಡ್ಡವರು. ಬಟ್ ಏನೇ ಇರಲ್ಲಕ್ಕ ಒಂದು ಟೈಮ್ದಾಗ ನಂಗೆ ಗೊತ್ತಾಗಿಲ್ಲ ಅಂದ್ರೆ ನಡ್ರಿ ವೈನಿ ಅಂತಾರೆ ರೀ ಫ್ರೆಂಡ್ಸ. ಅವ್ರದ್ದು ಒಂದಷ್ಟು ಕಲ್ಯಾಣ ಆಗಿಬಿಟ್ರೆ ಭಾಳ ಚಲೋ ಆಗತ್ತೆ ರೀ. ಹೆಣ್ಮಕ್ಳು ಒಂದು ಅವಶ್ಯಕತೆ ಐತೆ ಅವ್ರ ಮನ್ಯಾಗೂ. ಶುಭಮ್ಗೊಂದು ಎಲ್ಲರ ಗಟ್ಟಿ ಆದ್ರೆ ಬೇಷಾಗುತ್ತೆ ನೋಡ್ರಿ. ಎಲ್ಲ ಕೂಡಿ ಬರ್ಬೇಕು ನೋಡ್ರಿ ಹಣೆ ಬರ ಫ್ರೆಂಡ್ಸ್, ಕೂಡಿ ಬರ್ಲಾರ್ದೆ ಯಾವುದೂ ಆಗಲ್ಲ. ಬರ್ರ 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 ಹೊಂಟ್ಬಿಟ್ಟಾರ ಇಬ್ರು. ಏನು ತಗೋತೀವಿ ಅಂತೇಳಿ ನೀವು ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ನೋಡೋಣ ಅಂತ ಫ್ರೆಂಡ್ಸ್. ನನಗೂ ಇನ್ನೂ ಅಷ್ಟು ಕನ್ಫರ್ಮ್ ಆಗಿ ಐಡಿಯಾ ನನಗೇ ಇಲ್ಲ, ಹಾಗಾಗಿ ನಿಮ್ಗೆ ಹೇಳಕತ್ತಿಲ್ಲ. ಅಲ್ಲಿ ಹೋದ್ಮ್ಯಾಗ ಫೈನಲ್ ಏನಾಗುತ್ತೆ ಗೊತ್ತಿಲ್ಲ.
ಹಾ, ಇದು ಹಾಡದವ ಅದೇ ಹಾಕುವಾರ ನೋಡು ಒಬ್ಬರಿಬ್ಬರು. ಅವು ತಮ್ಮ ಕಬಡ್ಡಿದಾಗ ಇಲ್ಲ ನಾವು. ನಾವು ಹಿಂಗೆ ಮುಂದೆ ಇದಿಲ್ಲ ಲಾನ್ಸರ್ದಾಗ ಬೇ ಅವು. ಹಾಂ ಹಾಂ, ಅಂತೇಳಿ ಹೋದ. ಹಾಂ, ಬಿನಾಲಿ ಅದೇ ಎಲ್ಲಿ ಬಿಡ್ತಾನಂತವು.
ದುಕಾನ್ ತಗೋ.
ಏ ಇಲ್ಲ, ಅವ್ರಿಗೆ ಅವ್ರಿಗೆ ಕೇಳ್ತಾಳ ಇರ್ಕೊಳ್ಳಿ ರಗಡ್ದಾಗ.
म्हणजे पप्पाला चांगलं वाटतं. हा, हे पप्पाला चांगलं वाटतं का? पप्पाला चांगलं वाटतं.
ಏ ಒಂದೇ ಟೈಮ್ ಈಗ ಮತ್ತೆ
मग ते ब्लॅक कलर चांगलं वाटतं का?
ಎದಕ್ಕೆ ಬಂದೀವಿ ಅಂತೇಳಿ ನೋಡ್ತಿರ್ಬೋದು ಫ್ರೆಂಡ್ಸ. ಇವಾಗ ನೋಡ್ರಿ, ಬೂಟ ಯಾವ್ದು ತೊಗೋಬೇಕು ಯಾವ್ದು ಬಿಡ್ಬೇಕಂತ ಅನ್ಸತ್ತಿದ್ದೀವಿ ರೀ. ಜಾಸ್ತಿ ಫ್ಯಾನ್ಸಿ ಯಜಮಾನ್ರು ಲೈಕ್ ಮಾಡಲ್ಲ, ಅವ್ರಿಗೆ ಡೀಸೆಂಟಾಗಿ ಸಿಂಪಲಾಗಿರ್ಬೇಕು. ಹಂಗಾಗಿ ಅದನ್ನ ಹುಡ್ಕೋತಾ ನಿಂತಿದ್ದೀವಿ ನೋಡ್ರಿ ಫ್ರೆಂಡ್ಸ. ಪಿಲ್ಲು ಸ್ನೇಹ ಅಂತರೂ 28 ಬೂಟ್ ಚಾಯ್ಸ್ ಮಾಡತ್ತಿದ್ರು. ಶುಭಮನ್ ಇದ್ದನ್ ರೀ, ಬಟ್ ನನ್ನ ಬಜೆಟ್ಟಿಗೂ ಕುಂದ್ರಬೇಕು, ಮತ್ತು ಅವ್ರಿಗೆ ಚಂದನೂ ಕಾಣಿಸ್ಬೇಕು, ಅವ್ರಿಗೆ ಇಷ್ಟನೂ ಆಗ್ಬೇಕು, ಅವ್ರು ಯೂಸ್ ಮಾಡದೇ ಇರೋ ಕಲರು ಕೂಡ ಇರ್ಬೇಕಂತೇಳಿ ನೋಡಾಕತ್ತೀವಿ. ನೋಡೋಣ ಯಾವತ್ತು ತೊಗೋತೀವಿ ಯಾವ್ದಿಲ್ಲ ಅಂತೇಳಿ ಕೇಸಿ. ಶುಭಮ್ ಬಂದನ್ರಿ, ಅದೊಂದು ಚಲೋ ಆಯಿತು. ಎಲ್ಲಿಗಾರ ಏನರ ತರದಿತ್ತು ಈ ಥರದ್ದು ಯಜಮಾನ್ರಿಗೆ ಬರ್ತಡೇಕಾಗಲಿ ಯಾವುದಕ್ಕಾಗಲಿ. ಮೊದಲ ಹಳೆ ವಾಡದಾಗಿದ್ದಾಗ ನನಗೆ ಭಾಳ ಖುಷಿ ರೀ, ಹಿಂಗೇನ್ರ ಅವ್ರಿಗೆ ಕೊಡ್ಬೇಕು ಗಿಫ್ಟ್ ಸರ್ಪ್ರೈಸ್ ಅಂತ ನಂಗೆ ಭಾಳ ಸೇರ್ತದೆ ಆ ಥರ ಸರ್ಪ್ರೈಸ್ ಗಿಫ್ಟ್ಗಳು ಕೊಡೋದಿಕ್ಕೆ. ಸೊ ಹಾಗಾಗಿ ಬಂದಿದ್ದೀವಿ ನಾವು ಕೂಡ, ಅವ್ರಿಗೆ ಗೊತ್ತಿಲ್ಲ ರೀ. ಇವಾಗ ಏನೈತಿ ನೋಡ್ತಾ ಇದ್ದೀವಿ, ಯಾವತ್ತು ತೊಗೋತೀವಿ ಫೈನಲ್ ಅಂತೇಳಿ ನಿಮ್ಗೆ ನಾನು ನೆಕ್ಸ್ಟ್ ಬರುವಂಥ ಲಾಗ್ದೊಳಗೆ ಶೇರ್ ಮಾಡ್ತೀನಂತ. ಬೆಳಗ್ಗೆ ವಿಡಿಯೋನ ನನಗೆ ಹಾಕೋದಕ್ಕೆ ಆಗಿರಲಿಲ್ಲ, ಎಡಿಟ್ ಮಾಡಿ ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋನ ಯಾರೆಲ್ಲ ಸಪೋರ್ಟ್ ಮಾಡ್ತೀರಿ ಎಲ್ಲರಿಗೂ ಅಡ್ವಾನ್ಸಾಗಿ thank you ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಶಾಪಿಂಗ್ ನೋಡ್ರಿ, ಇದು ಆ್ಯನಿವರ್ಸರಿ ಶಾಪಿಂಗ್ ಅಂತಲೇ ಹೇಳ್ಬೋದ. ಸೊ ಈ ವಿಡಿಯೋನ ಯಾರೆಲ್ಲ ಇಲ್ಲಿವರೆಗೂ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಕೂಡ thank you so much ರೀ. ಶುಭಮ್ಮ ನಾನು ನೋಡ್ತಾ ಇದ್ದೀವಿ ರೀ, ಅವನು ಸ್ವಲ್ಪ ಫ್ಯಾನ್ಸಿನೇ ತಗೋರಿ, ಫಂಕ್ಷನ್ದಾಗ ವೇರ್ ಮಾಡಕ್ಕೆ ಬರ್ತಾವನ್ನತ್ತಿದ್ದ. ಬಟ್ ಒಯ್ದ್ರೂ ಅವ್ರು ಯೂಸ್ ಮಾಡ್ಬೇಕು, ಅವ್ರಿಗೆ ಡೈಲಿನೂ ಆಗ್ಬೇಕು.
ಅವರು ಡ್ರೈವಿಂಗ್ ಮಾಡ್ತಾರೆ ನೋಡ್ರಿ, ಹಾಗಾಗಿ ಅದ್ರಾಗ ಅವ್ರಿಗೆ ಕಂಫರ್ಟಬಲ್ ಅನಿಸ್ಬೇಕು ಡ್ರೈವಿಂಗ್ ಮಾಡುವಾಗ. ಸೊ ಎಲ್ಲನೂ ನೋಡಿಕೊಂಡು ಇನ್ನು ಹುಡುಕ್ತಾ ಇದ್ದೀವಿ. ನನ್ನ ಹೇರ್ ಸ್ಟೈಲ್ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಸ್ವಲ್ಪ ಜಾಸ್ತಿ ಕೂದಲ ಹೋದಂಗೆ ಅನ್ಸಕತ್ತಾವು. ಅದು ಭಾಳ ಡ್ಯಾಮೇಜ್ ಆಗ್ಯಾವ ಅಂತೇಳಿ ಸ್ವಲ್ಪ ತೆಗಿ ಅಂದ್ರೆ ಭಾಳಷ್ಟು ತೆಗೆದು ಬಿಟ್ರ. ಬಟ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ.
ಬೂಟ್ ತೊಗೊಂಡಿವಿ ರೀ, ಫೈನಲಾಗಿ ಯಾವ್ದು ತೊಗೊಂಡಿವಿ ನಿಮ್ಗೆ ಶೇರ್ ಮಾಡ್ತೀನಿ ಮನೆಗೆ ಹೋದ್ಮ್ಯಾಗ. ಸೊ ಇವಾಗ ಹೊರಟಿದ್ದೆ ನೋಡ್ರಿ ಬೂಟ್ ತೊಗೊಂಡು. <laughs> ಅವರಿಬ್ರು ಎಷ್ಟು ಚಂದ ಹೊಂಟ್ರ ನೋಡ್ರಿ ಜೋಡಿ. ಶುಭಮ್ ಅಂತ್ರು ಪಿಲ್ಲುಗೆ ಯಾವಾಗಲೂ ಅಂತಮ್ಮಾಸ್ ಅಂತಮ್ಮಾಸ್ ಅಂತೇಳಿ. ಅಂತಮ್ಮ ಪಬ್ಲಿಕ್ನಾಗ ವಿಡಿಯೋ ಮಾಡೋದು ಸಾಮಾನ್ಯ ಅಲ್ರಿ ಫ್ರೆಂಡ್ಸ, ಬಟ್ ಆದರೂ ಡೇರಿಂಗ್ ಮಾಡಿ ಮಾಡ್ತೀವಿ. ಏನು ಮಾಡಿದ್ರೆ ಇದೇ ಜಾಬ್ ಅಲ್ಲ ನಮ್ದು, ಹಾಗಾಗಿ.